ಎಲೇ ಹರಾಮ್ ಕೋರ್ ನಾಡ್ಗೌಡ, ಎಲ್ಲಿದಿ ಬಾರಲೇ?
ಯಾಕ್ರಿ ದನರ, ಯಾಕ ಎಷ್ಟು ಸಿಟ್ಲೆ ಬಂದಿರಿ?
ಎಲೇ ಗುಮಾಸ್ತ, ಬಾಯಿ ಮುಚ್ಕೊಂಡು ಸುಮ್ಮನೆ ನಿಲ್ಲು, ಇಲ್ಲವಾದರೆ ಬಾಯಿ ಮೇಲೆ ಒದ್ದು ಹಲ್ಲು ಮುರಿಯುತ್ತೇನೆ.
ದೇಸಾಯಿ, ಈ ಸುತ್ತ ಹಳ್ಳಿಗಳಲ್ಲಿ ದೇಸಾಯಿ ಇದ್ದ ಮಾತ್ರಕ್ಕೆ ಈ ದಳಪತಿ ನಾಡಗೌಡನಿಗೆ ಬಾಯಿ ಉದ್ದ ಬಿಡ್ತೀಯ?
ಎಲೇ ನೀನ್ಯಾರು? ನಿನ್ನ ವಂಶ ಎಂತಾದು ಎನ್ನುವುದು ಚೆನ್ನಾಗಿ ತಿಳಿದುಕೊಂಡಿದ್ದೇನೆ. ಹಳ್ಳಿ ಹಳ್ಳಿಗಳಲ್ಲಿ ಜಾತಿ ಜಾತಿಗೆ ವಿಷದ ವೇದನೆ ಕುಂಡ ನಿರ್ಮಿಸಿ ಅದಕ್ಕೆ ಅವರವರಲ್ಲಿ ಶೇಡಿನ ಕ್ರಾಂತಿ ಬೀಜ ಬಿತ್ತಿ ಅದಕ್ಕೆ ಅನ್ಯಾಯದ ನೀರು ಹಾಕಿ ಬೆಳೆಸಿ ಬ್ಲೇಡ್ಗೆ ಕತ್ತರಿಸುವ ಸಸಿಯನ್ನು ಕೊಳ್ಳಿಗೆ ಕತ್ತರಿಸುವಂತೆ ಮಾಡಿ ಇಬ್ಬರ ಕೈಯಿಂದ ಪೊಲೀಸ್ ಕಂಪ್ಲೇಂಟ್ ಕೊಡಿಸಿ ಇಬ್ಬರ ಕೈಯಿಂದ ಹಣ ಇಸಿದುಕೊಂಡು ಜೇಬಿಗೆ ಇಳಿಸಿಕೊಂಡು ಡಿಮ್ಯಾಂಡ್ ತೋರಿಸುವ ಬಂಡ ಸೊಳೆಯ ಮಗ. ಅಷ್ಟೇ ಅಲ್ಲ, ಊರಿನಲ್ಲಿ ನೆರಳಿಗೆ ಅಂಜಿ ಖಾದಿ ತೊಟ್ ಅಷ್ಟೇ ಅಲ್ಲ, ಎಷ್ಟೋ ಜನರಿಗೆ ಅಂಜಿ ಆಸ್ತಿ ಪಾಸ್ತಿಗಳನ್ನು ಕರೆಸಿಕೊಂಡು ಮೋಸದಿಂದ ಅನ್ಯಾಯದ ಅರಮನೆಯನ್ನು ಕಟ್ಟಿಸಿಕೊಂಡು ಮೆರೆಯುವ ಬಂಡನೆನ್ನುವುದು ಗೊತ್ತು ನನಗೆ.
ಗೊತ್ತಿದ್ದರೆ ಗೊತ್ತಿದ್ದರೆ ಈ ನಾಡುಗೋಡನೊಂದಿಗೆ ಹಗೆತನ ಸಾಧಿಸಲು ಬಂದರೆ ಮುಂದೆ ನೀನು ಬೀದಿಯ ಹೆಣವಾಗ್ತೀಯ, ತಿಳಿದುಕೋ.
ಈ ದೇಸಾಯಿ ಯಾವತ್ತು ಧರ್ಮದಿಂದ ನಡೆಯುತ್ತಾನೆ, ಸತ್ಯವನ್ನೇ ನುಡಿಯುತ್ತಾನೆ. ನಿನ್ನ ತರದ ಅನ್ಯಾಯದ ಹಾದಿಯಲ್ಲಿ ನಡೆದು ಕರ್ಮ ಕುಟಿಲದ ಕಾರುಸ್ಥಾನ ನಡೆಸುವುದಿಲ್ಲ. ಏ ನಾಡಗೌಡ, ಈ ಭೂಮಿಗೆ ಬಂದ ಮೇಲೆ ನಾಲ್ಕು ಜನರಿಗೆ ಒಳ್ಳೆಯದು ಮಾಡಬೇಕು. ಅದನ್ನು ಬಿಟ್ಟು ಹಣ ಸಿಗುತ್ತದೆ ಎಂದರೆ ಹೇಸಿಗೆ ತಿಂದು ನಾಲ್ಕು ಜನರ ಮಧ್ಯೆ ತಲೆ ಎತ್ತಿ ತಿರುಗಿ ಆಡುವ ನಾಲ್ಕು ನಾಯಿ ಬಣ್ಣ ಬಯಲಾದ ಮೇಲೆ ಎಕ್ಕಡ ತಗೊಂಡು ಹೊಡಿತಾರಲೇ ಈ ಸಮಾಜದ ಜನತೆ.
ದೇಸಾಯಿ, ನಿನ್ನ ಹೋರಾಟ, ನಿನ್ನ ಚೀರಾಟ ಈ ಸರ್ದಾರ ನಾಡಗೌಡನ ಮುಂದೆ ನಡೆಯುವುದಿಲ್ಲ. ಯಾವ ವಿಷದ ನನ್ನ ಮನೆಗೆ ಬಂದಿದೋ ಅಷ್ಟೇ ಬಗಳು.
ಲೇ ನಾಡಗೌಡ, ನಾನು ಬಗಳೋ ನಾಯಿ ಅಲ್ಲ. ನೀನು ಈ ಸಮಾಜದಲ್ಲಿ ನಡೆಸುತ್ತಿರುವ ಅನ್ಯಾಯದ ಕ್ರಾಂತಿಗೆ ಎಳ್ಳು ನೀರು ಬಿಡಲು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಂತೆ ಗಂಡು ಕಚ್ಚಿ ಹಾಕಿ ಬಂದಿದ್ದಾನೆ ಈ ಧರ್ಮದ ಶಿವ.
ಧರ್ಮದ ಸಿಂಹ. ದೇಸಾಯಿ, ನಿನ್ನ ಧರ್ಮದ ಮಾತಿಗೆ ಅಂಶಕಾಂತದಂತೆ ಅಂಟಿಕೊಳ್ಳಲು ಕಬ್ಬಿಣ ಅಲ್ಲ, ಬಂಡು ಗಲ್ಲು ಇದ್ದಂತೆ. ದೇಸಾಯಿ, ಇಲ್ಲಿವರೆಗೂ ನೀನು ಸತ್ಯ ಧರ್ಮ ಎಂದು ನಡೆದುಕೊಂಡು ಗಳಿಸಿದ್ದಾದರೂ ಏನು? ಸುಮ್ಮನೆ ಸತ್ಯ ಧರ್ಮ ಎಂದು ಹೋರಾಟದ ಹಾದಿ ಹಿಡಿದರೆ ನಾಳೆ ನೀನು ಸತ್ತಾಗ ಮಣ್ಣಿಗೆ ನಾಲ್ಕು ದುಡ್ಡು ಕೆರವದಿಲ್ಲ ದೇಸಾಯಿ.
ಲೇ ನಾಡಗೌಡ, ಸೂಳೆ ತಾನು ಕೆಡುವುದಲ್ಲದೆ ಅವಳ ಸಂಗಡ ಇದ್ದವರನ್ನು ಕೆಡಿಸುವಳೆ ಎನ್ನುವಂತೆ ನೀನು ಸಗಣಿ ತಿನ್ನುವ ಕೆಲಸ ಮಾಡುವುದರ ಜೊತೆಗೆ ನನ್ನ ತಮ್ಮನನ್ನು ಅಡ್ಡದಾರಿ ಹಿಡಿಸಿಬಿಟ್ಟೆಲೆ ಅಡಕಸ್ಬಿ ಜಾತಿಯವನೇ.
ಏ ದೇಸಾಯಿ, ಹಳ್ಳಿಗಳಲ್ಲಿ ಗೌರವಿಸ್ತ ಮನುಷ್ಯನಾಗಿದ್ದುಕೊಂಡು ಈ ದಳಪತಿ ನಾಡುಗೌಡನಿಗೆ ಬಾಯಿ ಉದ್ದ ಬಿಡ್ತಿದ್ಯಾ? ತಮ್ಮನಿಗೆ ನೀತಿ ಬೋಧ ಹೇಳಿಕೊಡಲಾರದ ಮನುಷ್ಯ ಎಲ್ಲೋ ಈ ಸುತ್ತ ಹಳ್ಳಿಗಳಲ್ಲಿ ಡಂಕುತ್ತಿದ್ದಲವು ಸಾಧ್ಯವೇ ಗುಮಾಸ್ತ?
ಹೌದ್ರಿ ಗೌಡ್ರ. ದೇಸಾಯರ, ನಿಮ್ಮ ಮನ್ಯಾಗ ದ್ವಾಸೆನ ತೂತೈತಿ, ಮತ್ತೊಬ್ಬರ ಮನ್ಯಾಗ ದ್ವಾಸೆ ತೂತಿನ ಸುದ್ದಿ ನಿಮ್ಗೆ ಯಾಕ್ರಿ?
ಲೇ ಶಕುನಿ, ನಿಮ್ಮಂತ ನಾಲ್ಕು ಹಿರಿಯರು, ನಾಡ್ಗೌಡನಂತ ಗೌಡಿ ಮೀಸೆ ಜಂತುಗಳು ಹಳ್ಳಿ ಹಳ್ಳಿಗಳಲ್ಲಿ ತುಂಬಿಕೊಂಡಿರುವಾಗ ಊರಿನಲ್ಲಿ ಕಾಲಿಗೆ ಎರಗುವ ಸೊಳೆ ಮಕ್ಕಳ ಹಿರಿಯತನ ಮಾಡಿ ಸತ್ಯ ಧರ್ಮದಿಂದ ನ್ಯಾಯ ಹೇಳುವ ಹಿರಿಯರನ್ನು ಮೂಲೆಯಲ್ಲಿ ಕುಂದಿರಿಸಿ ಅನ್ಯಾಯವಂತರ ಬಾಲ ಬಡಿಯುತ್ತಾ ಸತ್ಯವಂತರ ಸಮಾಧಿ ಮಾಡುತ್ತೀರಿ. ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು.
ಸಮಾಜ ದೇಸಾಯಿ, ಈ ಸಮಾಜದಲ್ಲಿ ನಾಚಿಕೆಯನ್ನು ಬಿಟ್ಟು ನಿಂತಾಗಲೇ ನೂರು ಸಾವಿರಾರು ಎಕರೆ ಭೂಮಿ, ನೂರಾರು ಬಂಗಲೆ, ಹತ್ತಾರು ಕಾರು, ಕೋಟಿಗಟ್ಟಲೆ ಹಣ ಗಳಿಸಿಕೊಂಡೆ ಮೆರ್ತಾ ಇದ್ದಾನೆ ಈ ನಾಡಗೌಡ.
ಎಲೇ ನಾಡಗೌಡ, ನಾಳೆ ನೀನು ಸತ್ತಾಗ ಗಳಿಸಿದ್ದು ಹೇರ್ಕೊಂಡು ಸಾಯುವುದಿಲ್ಲ. ಇದ್ದಾಗ ಸಾವಿರಾರು ಬಡವರಿಗೆ ದಾನ ಧರ್ಮ ಮಾಡಬೇಕು ಅಂದಾಗ ದೊಡ್ಡ ಮನೆತನಕ್ಕೆ ಒಂದು ಗೌರವ. ಅದನ್ನು ಬಿಟ್ಟು ಬಡವರಿಗೆ ಅನ್ಯಾಯ ಮಾಡುತ್ತಾ ಅಬಲೆಯರ ಮೇಲೆ ಬಲಾತ್ಕಾರ ಮಾಡುತ್ತಾ ಸಾಗಿದರೆ ಇಂದಲ್ಲ ನಾಳೆ ಅದೇ ಬಡವರು ಸಿಟ್ಟಿಗೆದ್ದು ನಿನ್ನ ರುಂಡವನ್ನು ಕಡಿದು ಊರಾಗಿಸಿ ಬಾಗಿಲಿಗೆ ಹಸಿರು ತೋರಣ ಕಟ್ಟಿದಂತೆ ಕಟ್ಟುತ್ತಾರೆ. ಎಚ್ಚರ
ಎಚ್ಚರ. ದೇಸಾಯಿ, ಬಡ ಕುನ್ನಿಗಳನ್ನು ಯಾವ ಆಯುಧದಿಂದ ಮಾತನಾಡಿಸಬೇಕು? ನಿಮ್ಮಂತ ಧರ್ಮವಂತರನ್ನು ಎಲ್ಲಿ ಕಾಯಿಸಿ ಹೊಡಿಬೇಕನ್ನೋದು ನಾನು ಚೆನ್ನಾಗಿ ಪಾಠ ಓದಿಕೊಂಡಿದ್ದೇನೆ.
ನಾಡಗೌಡ, ನಾಳೆ ನೀನು ಸತ್ತಾಗ ನಾ ಎಂದು ಮನುಷ್ಯ ಬಹಳ ದಿನ ಬದುಕುವುದಿಲ್ಲ, ತಿಳಿದುಕೋ. ಇನ್ನು ಮುಂದಾದರೂ ನೀನು ನನ್ನ ತಮ್ಮನೊಂದಿಗೆ ಇದ್ದದ್ದು ಕಂಡರೆ ಅವತ್ತೇ ನಿನ್ನ ಹೆಣ ಮಣ್ಣಾಗ ಸೇರುತ್ತದೆ. ಇದನ್ನು ಅರಿತುಕೊಂಡು ನಿನ್ನಷ್ಟಕ್ಕೆ ನೀನೇ ಇದ್ದರೆ ಒಳ್ಳೆಯದು, ಇಲ್ಲವಾದರೆ ನಾನೇ ನಿನ್ನ ಪಾಲಿಗೆ ಜವರಾಯಾಗಬೇಕಾಗುತ್ತದೆ. ಹುಷಾರ್, ಬರ್ತೀನಿ.
ಹುಷಾರ್. ದೇಸಾಯಿ, ಇನ್ನು ಕೇವಲ ಮೂರೇ ಮೂರ ದಿನಗಳಲ್ಲಿ ನಿನ್ನ ಧರ್ಮದ ಮನೆಯನ್ನು ಕರ್ಮದ ಅಡ್ಡದ ಮನೆ ಮಾಡದಿದ್ದರೆ ಗೌಡಿಕೆಯ ದರ್ಬರಕ್ಕೆ ಧಿಕ್ಕಾರವಿರಲಿ. ನಿನ್ನ ತಮ್ಮನಿಂದಲೇ ನಿನ್ನನ್ನು ಅವಮಾನ ಮಾಡಿಸಿ ಹೊರದಬ್ಬಿಸಿ ನೀನು ಹೇಳುವ ಧರ್ಮಪೀಠದಲ್ಲಿ ನಾನು ಕುಳಿತುಕೊಂಡು ನ್ಯಾಯ ಹೇಳದಿದ್ದರೆ ನಾನು ಹುಟ್ಟಿ ಆದ್ರೂ ಏನು ಪ್ರಯೋಜನ?
ನಾಡಗೌಡ್ರೆ, ನಾಡಗೌಡ್ರೆ.
ಹೋ ಹೋ, ಬರಬೇಕು ಬರಬೇಕು ಬಡವ ಬಸವಂತ. ಬಹಳ ದಿವಸದ ಮೇಲೆ ಈ ನಾಡಗೌಡರ ಮನೆಗೆ ನಿಮ್ಮ ಆಗಮನ.
ನೋಡಿ ನಾಡಗೌಡ್ರೆ, ನಮ್ಮ ತಂದೆಯವರು ಕೇವಲ 50,000 ರೂಪಾಯಿಗಳಲ್ಲಿ ನಮ್ಮ 10 ಎಕರೆ ಜಮೀನನ್ನು ನಿಮ್ಮ ಹತ್ತಿರ ಅಡವಿಟ್ಟಿದ್ದಾರಂತೆ. ದಯವಿಟ್ಟು ನಿಮ್ಮ ಹಣ ತೆಗೆದುಕೊಂಡು ನಮ್ಮ ಭೂಮಿಯನ್ನು ನಮಗೆ ಬಿಟ್ಟು ಕೊಡಿ ಎಂದು ಕೇಳಲು ಬಂದಿರುವೆ ಗೌಡ್ರೆ.
ಹೊಲ ಏ? ಯಾವ ಹೊಲ ಯಾವ ರೊಕ್ಕ ನನಗೆ ಒಂದು ಅರ್ಥವಾಗವಲ್ಲ.
ಗೌಡ್ರೆ, 20 ವರ್ಷಗಳ ಹಿಂದೆ ನಮ್ಮ ತಂದೆಯವರಾದ ರಾಮರಾಯರು ನಮ್ಮ 10 ಎಕರೆ ಎರಿ ಭೂಮಿಯನ್ನು ನಿಮ್ಮ ಹತ್ತಿರ ಬಡ್ಡಿಗೆ ಹಾಕಿದ್ದೇನೆ ಎಂದು ಹೇಳಿದರು. ನೆನಪಿಸಿಕೊಳ್ಳಿ.
ಓಹೋ, ಆ ಹೊಲದ ವಿಷಯವೇ? ನೋಡು ಬಸವಂತ, ನಾನು ಆ 10 ಎಕರೆ ಹೊಲವನ್ನು 2 ಲಕ್ಷ ರೂಪಾಯಿಗೆ ನಾನು ಖರೀದಿ ಮಾಡಿಸಿಕೊಂಡಿದ್ದೇನೆ. ನಾನು ಬೇಕಾದರೆ ನನ್ನ ಕಡೆ ಸ್ಟಾಂಪ್ ಇದೆ, ನಮ್ಮ ಗುಮಾಸ್ತನ ಕೇಳಿ. ಗುಮಾಸ್ತ ಈ ಬಸವಂತನಿಗೆ ಸರ ತಿಳಿಸಿ ಹೇಳು.
ನೋಡ್ತಮ್ಮ ಬಸಪ್ಪ, ನಿಮ್ಮಪ್ಪ ಶಂಕರಪ್ಪ ನಮ್ಮ ಗೌಡ್ರು ಬಲ್ಲಿ 2 ಲಕ್ಷ ರೂಪಾಯಿ ಖರೀದಿ ಕೊಟ್ಟಾನ. ನಾ ಹೇಳುದು ಮಾತ ಸತ್ಯ ನೋಡಪ್ಪ ಇಲ್ಲಿ.
ನಾಡಗೌಡ್ರೆ, ಬಡವರು ಹೊಟ್ಟೆ ಮೇಲೆ ಹೊಡಿಬೇಡ್ರಪ್ಪ, ಹೊಡಿಬೇಡ್ರಿ. ನಮ್ಮ ಅಪ್ಪ 50,000 ರೂಪಾಯಿಗಳಲ್ಲಿ ನಮ್ಮ 10 ಎಕರೆ ಭೂಮಿಯನ್ನು ಬಡ್ಡಿಗೆ ಹಾಕಿದ್ದೇನೆ ಎಂದು ಹೇಳಿ ಕಣ್ಣು ಮುಚ್ಚಿಕೊಂಡ್ರಿ ಗೌಡ್ರೆ, ಕಣ್ಣು ಮುಚ್ಚಿಕೊಂಡ್ರಿ.
ಏ ಬಸವಂತ, ಅಂದರೆ ನಿನ್ನ ದೃಷ್ಟಿಯಲ್ಲಿ ನಾನು ಮೋಸಗಾರನೆಂದು ಭಾವಿಸಿದೆಯಾ?
ನೋಡಿ ಗೌಡ್ರೆ, ನೀವು ಧನಿಕರು, ನಾವು ಬಡವರು. ನಿಮ್ಮ ವಿರುದ್ಧ ಈಜುವ ಶಕ್ತಿ ನಮಗಿಲ್ಲ. ದಯವಿಟ್ಟು ಕರುಣೆ ಎಂಬ ಕೃಪಾ ಕಟಾಕ್ಷೆಯನ್ನು ತೋರಿಸಿ ನಮ್ಮ ಭೂಮಿಯನ್ನು ನಮಗೆ ಬಿಟ್ಟುಕೊಡಿ. ಬೇಕಾದರೆ ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಬಸವಂತ, तू माझ्या पायात येऊन पडला तर मी तुझा जमीन जोडून देणारच नाही.
ಗೌಡ್ರೆ, ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಉಪಯೋಗಿಸಬೇಡಿ.
ಹಾಗಾದರೆ ಸುಮ್ಮನೆ ಮನೆಗೆ ಬರಿಗೈದಿಂದ ಹೋಗಬೇಕು.
ಗೌಡ್ರೆ, ಈಗ ಹೋಗುತ್ತೇನೆ. ಇಂದಲ್ಲ ನಾಳೆ ನಮ್ಮ ಭೂಮಿಯನ್ನು ನಮಗೆ ಬಿಟ್ಟುಕೊಡುವ ಕಾಲ ಬಂದೇ ಬರುತ್ತದೆ. ಬರ್ತೀನಿ.
ಏ, ಕಾಲವನ್ನ ತಿರುಳು ಮುರುಳು ಮಾಡ್ತಿರುವ ಈ ಬೌದ್ಧೂರನ ಮುಂದೆ ಸವಾಲ ಹಾಕಿ ಹೋಗಿದೆಲ್ಲ. ಗುಮಾಸ್ತ, ತಲೆ ಏಕೋ ಬಿಸಿ ಆಗುತ್ತಿದೆ. ಒಳಗೆ ಹೋಗಿ ಸುರಾದೇವಿಸನು ಸೇವಿಸನು ನಡೆ.
ನಡ್ರಿ ಗೌಡ್ರ.